Guarantee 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನದ ಸಂಭ್ರಮ ನಡೀತಾ ಇತ್ತು. ಅವೆಲ್ಲದರ ನಡುವೆ ಒಂದು ಘನಘೋರ ಘಟನೆ ನಡೆದು ಹೋಗಿದೆ ಮಂಡ್ಯದಲ್ಲಿ. ಅದುವೇ ಒಂದು ಬೆಚ್ಚಿ ಬೀಳಿಸುವಂತಹ ಮರ್ಡರ್. ಆದ್ರೆ ಮರ್ಡರ್ ಮಾಡಿದಾತನನ್ನ ಮನೆಯಲ್ಲಿದ್ದವರು ಯಾವ ರೀತಿಯಾಗಿ ಲಾಕ್ ಮಾಡಿದ್ರು ಗೊತ್ತಾ? ಈ ಬಗ್ಗೆ ಒಂದು ಕಂಪ್ಲೀಟ್ story ಇಲ್ಲಿದೆ. ಸಕ್ಕರೆ ನಾಡು ಮಂಡ್ಯ ಭೀಕರ ಕೊಲೆಗೆ ಅಕ್ಷರಶಃ ನಲುಗುಬಿಟ್ಟಿದೆ. ಮರ ಕತ್ತರಿಸೋ ಯಂತ್ರದೊಂದಿಗೆ ಮನೆ ಬಾಗಿಲಿಗೆ ಬಂದವನೊಬ್ಬ ಮಂಡ್ಯದಲ್ಲಿ ಅದೇ ಯಂತ್ರದಿಂದಲೇ ವ್ಯಕ್ತಿಯನ್ನ ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಮನೆ ಯಜಮಾನಿಯ ಚಾಣಕ್ಯತನದಿಂದ ಕೊಲೆಗಾರ ಲಾಕ್ ಕೂಡ ಆಗಿದ್ದ. ಇದೀಗ ಕಿರಾತಕನ ಕೃತ್ಯದ ಹಿಂದಿನ ಅಸಲಿ ಕಥೆಯನ್ನ ಬಾಯ್ಬಿಟ್ಟಿದ್ದಾನೆ. ಆತನ ಹೆಸರು ಇಬ್ರಾಹಿಂ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ನಿವಾಸಿ. ದರೋಡೆಯ ದಾರಿ ಹಿಡಿದಿದ್ದ ಇಬ್ರಾಹಿಂ ಕಳ್ಳತನ ಮಾಡೋದಕ್ಕೆ ಮಂಡ್ಯದ ಕ್ಯಾತನಹಳ್ಳಿಗೆ ಬಂದವ ರಮೇಶ್ ಎಂಬುವವರ ಮನೆಗೆ ನುಗ್ಗಿದ್ದಾನೆ. ಈ ವೇಳೆ ದರೋಡೆಗೆ ಅಡ್ಡಿಯಾದ ರಮೇಶನನ್ನ ಮರ ಕೊಯ್ಯುವ ಯಂತ್ರದಿಂದಲೇ ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಆನ್ಲೈನ್ ಗೇಮ್ ಸುಳಿಗೆ ಸಿಲುಕಿರುವ ಈತ ಸಾಲವನ್ನ ಮಾಡಿಕೊಂಡಿದ್ದ. ಇನ್ನು ಇಬ್ರಾಹಿಂ ಈ ಸಾಲವನ್ನ ತೀರಿಸಲು ದರೋಡೆಯ ದಾರಿಯನ್ನ ಹಿಡಿದಿದ್ದ. ಹೀಗಾಗಿ ಮರ ಕತ್ತರಿಸುವ ಯಂತ್ರದೊಂದಿಗೆ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ. ರಾಜ್ಯ ಹೆದ್ದಾರಿಯ ಪಕ್ಕದಲ್ಲೇ ಇದ್ದ ರಮೇಶ್ ಅವರ ತೋಟದ ಮನೆಗೆ ನುಗ್ಗಿಬಿಟ್ಟಿದ್ದಾನೆ ಇಬ್ರಾಹಿಂ. ಮನೆಯಲ್ಲಿ ವಯಸ್ಸಾದ ದಂಪತಿ ಇದ್ದರಿಂದ ದರೋಡೆಗೆ ಯತ್ನಿಸಿದ್ದ. ಆದ್ರೆ ಈ ವೇಳೆ ರಮೇಶ್ ಅಡ್ಡಿ ಮಾಡ್ತಿದ್ದಂತೆ ಅವರನ್ನ ಮರ ಕೊಯ್ಯುವ ಯಂತ್ರದಿಂದ ಕೊಯ್ದು ಹಾಕಿದ್ದಾನೆ. ನಂತರ ರಮೇಶ್ ಪತ್ನಿ ಯಶೋದಮ್ಮನನ್ನ ಕೂಡ ಕೊಲೆಗೂ ಯತ್ನಿಸಿದ. ಬಳಿಕ ಯಶೋದಮ್ಮ ಮನೆಯಿಂದ ಹೊರಬಂದು ಬಾಗಿಲನ್ನ ಹಾಕಿಕೊಂಡು ಇಬ್ರಾಹಿಂನ ಮನೆಯೊಳಗೆ ಲಾಕ್ ಮಾಡಿದ್ದಾರೆ. ಇನ್ನು ಈ ಹತ್ಯೆಗೂ ಮುನ್ನ ಕಿಲ್ಲರ್ ಇಬ್ರಾಹಿಂ ಕೆನ್ನಾಳು ಗ್ರಾಮಕ್ಕೆ ಬಂದಿದ್ದ. ಅಲ್ಲಿ ಇಂದ್ರಮ್ಮ ಎನ್ನುವವರ ಮನೆಗೆ ಹೋಗಿದ್ದ. ಮರ ಕತ್ತರಿಸುವ ಯಂತ್ರವನ್ನ ನೀವು ಆರ್ಡರ್ ಮಾಡಿದ್ದೀರಾ ಅಂತ ಅವರ ಮನೆ ಬಾಲಿಗೆ ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ದ. ಆದ್ರೆ ಈ ವೇಳೆ ಇಂದ್ರಮ್ಮ ನಾವು ಆರ್ಡರ್ ಮಾಡಿಲ್ಲ ಹೋಗುವಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿಸಿಟಿವಿ ಅಳವಡಿಕೆಯನ್ನ ನೋಡಿ ಹಂತಕ ಇಬ್ರಾಹಿಂ ಅಲ್ಲಿಂದ ವಾಪಸ್ಸಾಗಿದ್ದ. ಇನ್ನು ಹಂತಕನ ಸಂಪೂರ್ಣ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯ ಸಾಲ ತೀರಿಸೋಕೆ ದರೋಡೆಗೆ ಇಳಿದವನ ಕತೆ ಈಗ ಜೈಲಲ್ಲಿ ಅಂತ್ಯಾಗಿದೆ. ಆದರೆ ಏನು ತಪ್ಪು ಮಾಡದ ರಮೇಶ್ ಜೀವವೇ ಹೋಗಿಬಿಟ್ಟಿದೆ. ಪತ್ನಿ ಯಶೋದಮ್ಮ ಸದ್ಯ ಆಸ್ಪತ್ರೆ ಪಾಲಾಗಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಸದ್ಯ ಆತನನ್ನ ಪೊಲೀಸರು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನದಲ್ಲಿದ್ದಾನೆ ಆತ. ಒಟ್ಟಲ್ಲಿ ಮಂಡ್ಯದಲ್ಲಾಗಿರುವಂತ ಈ ಬರ್ಬರ ಕೊಲೆ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.